ಕೂಡ ಕೊಡ್ತಾ ಇಲ್ಲ. ಯಾವಾಗೂ ಒಂದ್ಸಲ ಒಂದು ಟ್ಯಾಂಕರ್ ಕೊಡ್ತಾರೆ, ಮತ್ತೆ ತಿಂಗಳಿಗೆ ಬರೋದು. ಕೆಲಸ 5 ತಿಂಗಳಿಗೆ ಸಾಕಾಗುತ್ತೆ, ತಿಂಗ್ಳು ಸಾಕಾಗುತ್ತೆ. ದಿನಕ್ಕೆ 2 ಟ್ಯಾಂಕರ್ ಕೊಡ್ಬೇಕಲ್ಲ ಸರ್, ಕೊಡ್ತಾ ಇಲ್ಲ. ಜಲಜೀವನ್ ಮಿಷನ್ ಎಲ್ಲಿ ಸರ್? ಜಲಜೀವನ್ ಮಿಷನ್ ಎಲ್ಲ ಆಗಿದೆ, ನಮ್ಮ ಕಾಲೋನಿಯಲ್ಲಿ ಆಗಿಲ್ಲ. ಜಲಜೀವನ್ ಮಿಷನ್ ಆಗಿಲ್ಲ.
ಕಾಲೋನಿ ಮತ್ತೆ ಬಿಡಲ್ಲ ಊರಲ್ಲಿ.
ಈ ಜಲಜೀವನ್ ಮಿಷನ್ ಅಂತ ಎಲ್ಲಿ ಸರ್ ಹಾಕಿರೋದು? ಜಲಜೀವನ್ ಮಿಷನ್ ಮೋಟರ್ ಸುಟ್ಟೋಗಿದೆ ಅಂತ ಎಲ್ಲಿ ಸರ್ ಸುಟ್ಟೋಗಿದೆ? ತೋರಿಸ್ಬೇಕಲ್ಲ. ಏನ್ ಮಾಡ್ತಾ ಇಲ್ಲ, ಅವ್ರೇನ್ ಮಾಡೋದು ಇಲ್ಲ. ಯಾವಾಗ್ಲೂ ಎಲ್ಲ ನೀರ್ ನಿಂತೋದ್ರೆ ಹೆಂಗೆ ಇವಾಗ ಮತ್ತೆ
3 ತಿಂಗಳಾಯ್ತು ಬಂದು, 3 ತಿಂಗಳಾಯ್ತು, ಮೋಟ್ರೆ ಕೆಲಸ ಮಾಡ್ತಾ ಇಲ್ಲ, ನೀರೇ ಬಿಡ್ತಾ ಇಲ್ಲ. ಏನ್ ಮಾಡೋದು ಸರ್ ನಾವು? ಕಾಲೋನಿ ಮತ್ತೆ ಬಿಡಲ್ಲ, ಊರಲ್ಲಿ ಬಿಡೋದು, ಕಾಲೋನಿ ಬಿಡಲ್ಲ ಅವರು. ಎಲ್ಲ ಬಿಡ್ತಾರೆ, ಎಲ್ಲ ಬೇಕು ಅವ್ರಿಗೆ, ನಮ್ಗೆ ಮಾತ್ರ ಬಿಡಲ್ಲ ಯಾರು.
ಯಾರು ವಾಟರ್ ಮ್ಯಾನ್? ಯಾರು? ಏನ್ ಹೆಸರು?
ನಾರಾಯಣ ಸ್ವಾಮಿ ಅಂತ.
ನೀವು PDO ಕೇಳಿಲ್ವಾ?
PDO ಕೇಳ್ತಾರೆ, ಅವ್ರು ಹೇಳ್ತಾ ಇಲ್ಲ.
ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿ ನೋಡಲೇಬೇಕಾದ ಸುದ್ದಿ. ಕುಡಿಯುವ ನೀರಿನ ಸಮಸ್ಯೆ ಗಮನ ಹರಿಸದ ಜನಪ್ರತಿನಿಧಿಗಳು, ಅಧಿಕಾರಿಗಳು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಉಂಟಾಗಿದೆ. ಮಳೆಗಾಲ ಸಮೀಪಿಸಿದ್ರೂ ಕುಡಿಯುವ ನೀರಿಗಾಗಿ ಪರದಾಡುವ ಪರಿಸ್ಥಿತಿಯಲ್ಲಿ ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಪುರ ಗ್ರಾಮದಲ್ಲಿ ಉದ್ಭವಿಸಿದೆ. ಶಾಸಕರೇ ಜನರ ಸಮಸ್ಯೆಗಳತ್ತ ಗಮನಹರಿಸಿ. ಕುಡಿಯುವ ನೀರಿಗಾಗಿ ಇಲ್ಲಿ ಸುಮಾರು 2 ತಿಂಗಳಿಂದ ಪರದಾಡುವ ದುಸ್ಥಿತಿ ನಿರ್ಮಾಣವಾಗಿದೆ. ಕೊಳವೆ ಬಾವಿಗಳಲ್ಲಿ ನೀರು ಬರದೆ ಪ್ರತಿದಿನ ಕೆಲಸ ಕಾರ್ಯಗಳಿಗೆ ಹೋಗುವುದನ್ನ ಬಿಟ್ಟು ನೀರಿಗಾಗಿ ಕಾಯುವಂತಹ ದುಸ್ಥಿತಿ ಹಾಗೂ ನೀರಿಗಾಗಿ ಮಹಿಳೆಯರು ಕಿತ್ತಾಡಿಕೊಳ್ಳುತ್ತಿರುವ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಪುರ ಗ್ರಾಮದಲ್ಲಿ ನಿರ್ಮಾಣವಾಗಿದ್ದು, ಜನಪ್ರತಿನಿಧಿಗಳ ವಿರುದ್ಧ ಹಾಗೂ ತಾಲೂಕು ಆಡಳಿತದ ವಿರುದ್ಧ ಲಕ್ಷ್ಮೀಪುರ ಗ್ರಾಮಸ್ಥರು ಆಕ್ರೋಶ ಹೊರಹಾಕುತ್ತಿದ್ದಾರೆ. ಲಕ್ಷ್ಮೀಪುರ ಗ್ರಾಮದ ನಿವಾಸಿ ಭಾಸ್ಕರ್ ಮಾತನಾಡಿ, ಜನಪ್ರತಿನಿಧಿಗಳು ಕೇವಲ ಓಟಿಗಾಗಿ ಮನೆಗಳ ಹತ್ತಿರ ಬರುತ್ತಾರೆ, ಪುನಃ ನಿಮ್ಮ ಸಮಸ್ಯೆಗಳೇನು, ನಿಮ್ಮ ಕಷ್ಟ ಏನು ಎಂದು ಕೇಳುವುದು ಸಹ ಇಲ್ಲವೆಂದು ಆಕ್ರೋಶ ಹೊರಹಾಕಿದ್ದಾರೆ. ಸುಮಾರು 2 ತಿಂಗಳಿನಿಂದ ನೀರು ಬರುತ್ತಿಲ್ಲ. ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿದರೂ ಸಹ ನಮ್ಮ ಸಮಸ್ಯೆ ಬಗೆಹರಿಯುತ್ತಿಲ್ಲ. ಗ್ರಾಮ ಪಂಚಾಯಿತಿಯಿಂದ ಟ್ಯಾಂಕರ್ ಮೂಲಕ ನೀರು ಬಿಡುತ್ತಿದ್ದು, ನೀರು ಸಾಕಾಗದೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಆಕ್ರೋಶ ಹೊರಹಾಕಿದರು. ನೀರಿನ ಸಮಸ್ಯೆ ಕುರಿತು ರೈತ ಮುಖಂಡ ಪಾತಕೋಟೆ ನವೀನ್ ಮಾತನಾಡಿ, ಲಕ್ಷ್ಮೀಪುರ ಗ್ರಾಮದ ಕೊಳವೆ ಬಾವಿಗಳಲ್ಲಿ ನೀರು ಬರದೆ ಬತ್ತಿ ಹೋಗಿ ಜನಸಾಮಾನ್ಯರು ಕೆಲಸ ಕಾರ್ಯಗಳಿಗೆ ಹೋಗುವುದನ್ನ ಬಿಟ್ಟು ನೀರಿಗಾಗಿ ಕಾಯುವಂತಹ ದುಸ್ಥಿತಿ ನಿರ್ಮಾಣವಾಗಿದೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಪ್ರಶ್ನೆ ಮಾಡಿದ ವೇಳೆ ಈಗಾಗಲೇ ನಾವು ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿಗೆ ಮಾಹಿತಿಯನ್ನು ನೀಡಿದ್ದೇವೆ, ಸಮಸ್ಯೆ ಬಗೆಹರಿಸುತ್ತೇವೆ ಎಂದು ಭರವಸೆ ನೀಡುತ್ತಾರೆ ಹೊರತು ಸಮಸ್ಯೆ ಬಗೆಹರಿಯುತ್ತಿಲ್ಲ. ಕೂಡಲೇ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ಸ್ಪಂದನೆ ನೀಡದೆ ಹೋದರೆ ರೈತ ಸಂಘದ ಮುಖಾಂತರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿ ಶಾಸಕರ ವಿರುದ್ಧ ಆಕ್ರೋಶ ಹೊರಹಾಕಿ ಇದೇ ಕ್ಷೇತ್ರದಿಂದ 5 ಬಾರಿ ಶಾಸಕರಾಗಿ ಆಯ್ಕೆಯಾಗಿರುವ ಜಿಕೆ ವೆಂಕಟಶಿವಾರೆಡ್ಡಿಯವರು ಗ್ರಾಮೀಣ ಭಾಗದ ಜನರ ಮೂಲಭೂತ ಸೌಕರ್ಯಗಳ ಬಗ್ಗೆ ಸಂಪೂರ್ಣವಾಗಿ ಗಮನಹರಿಸುವುದು ಮರೆತಿದ್ದಾರೆ. ನೀವು ತಾಲೂಕು ಕೇಂದ್ರದಲ್ಲಿ ಕೂತು ಹಾಗೂ ಚಿಂತಾಮಣಿಯ ತಮ್ಮ ನಿವಾಸದಲ್ಲಿ ಕೂತು ಗ್ರಾಮೀಣ ಭಾಗದ ಜನರ ಸಮಸ್ಯೆಯನ್ನು ಬಗೆಹರಿಸುತ್ತೇವೆಂದರೆ ಬಗೆಹರಿಯುವುದಿಲ್ಲ. ಗ್ರಾಮಗಳಿಗೆ ಭೇಟಿ ನೀಡಬೇಕು. ಗ್ರಾಮೀಣ ಭಾಗದ ಜನರ ಸಮಸ್ಯೆಗಳನ್ನು ಆಲಿಸಿ ಸಮಸ್ಯೆಗಳನ್ನು ಬಗೆಹರಿಸುವಂತಹ ಕೆಲಸ ಮಾಡಬೇಕು. ಕೂಡಲೇ ಲಕ್ಷ್ಮೀಪುರ ಗ್ರಾಮಕ್ಕೆ ಭೇಟಿ ನೀಡಿ ಜನರ ಸಮಸ್ಯೆಗಳನ್ನು ಆಲಿಸಿ ಜಿಲ್ಲಾಡಳಿತ ಹಾಗೂ ಸರ್ಕಾರದ ಮೇಲೆ ಒತ್ತಡ ಹೇರಿ ನೀರಿನ ಸಮಸ್ಯೆಯನ್ನು ಬಗೆಹರಿಸಬೇಕು ಎಂದು.
ದಲ್ಲಿರುವಂತಹ ಲಕ್ಷ್ಮೀಪುರದಲ್ಲಿ ಒಂದು 15,500 ವೋಟರ್ಸ್ ಇರ್ತಕ್ಕಂಥ ಒಂದು ಗ್ರಾಮ, 4 ಗ್ರಾಮ ಪಂಚಾಯತಿ ಸದಸ್ಯರುಗಳಿರ್ತಕ್ಕಂಥ ಒಂದು ಗ್ರಾಮ ಪಂಚಾಯತಿ ಕೇಂದ್ರ ಅದು. ಆದ್ರೆ ಅಲ್ಲಿ ನಿರಂತರವಾಗಿ ಹತ್ತಾರು ವರ್ಷಗಳಿಂದ ಕುಡಿಯುವ ನೀರಿನ ಸಮಸ್ಯೆ ಪದೇ ಪದೇ ಬರ್ತಾ ಇದೆ. ಇವತ್ತು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನ ಮಾತಾಡಿದ್ರೆ ನಾವು ತಾಲೂಕ್ ಪಂಚಾಯತಿಗೆ ಪತ್ರ ಬರೆದಿದ್ದೀವಿ, ಅಲ್ಲಿಂದ ನಮಗೆ ಇನ್ನೂ ಅದಕ್ಕೆ ಸಮರ್ಪಕವಾದಂತ ಒಂದು ಮಾಹಿತಿ ಸಿಗ್ತಾ ಇಲ್ಲ. ಜಿಲ್ಲಾ ಪಂಚಾಯತಿಗೂ ಕಳಿಸಿದೀವಿ, ಅಲ್ಲಿಂದನೂ ನಮಗೆ ಯಾವುದೇ ರೀತಿಯಾದಂತ ಒಂದು ಪರಿಹಾರದ ಭಾಗವಾಗಿ ಯಾವುದೇ ರೀತಿಯಾದಂತ ಒಂದು ಆಧಾರ ಸಿಗ್ತಾ ಇಲ್ಲ ಅಂತೇಳಿ ಅವರ ಒಂದು ಇದನ್ನ ನೋವನ್ನ ನಮ್ಮ ಹತ್ರ ಹೇಳ್ತಾ ಇದ್ದಾರೆ. ಅಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರುಗಳು 4 ಜನ ಇದ್ದಾರೆ ಸರ್. ಆ 4 ಜನರನ್ನು ಯಾರನ್ನ ಮಾತಾಡಿದ್ರು ಕೂಡ ಆ ನೀರಿನ ಸಮಸ್ಯೆಯ ಬಗ್ಗೆ ಯಾವುದೇ ರೀತಿಯಾದಂತ ಒಂದು ಪ್ರತಿಕ್ರಿಯೆ ಸಿಗ್ತಾ ಇಲ್ಲ. ಹಾಗಾಗಿ ಇವತ್ತು ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಗೆ ಒಂದು ವಿನಂತಿಯನ್ನ ಮಾಡ್ತಾ ಇದ್ದೀವಿ ಕರ್ನಾಟಕ ಪ್ರಾಂತ ರೈತ ಸಂಘದ ವತಿಯಿಂದ. ಈ ಕೂಡಲೇ ಅಲ್ಲಿ ಬಂದು ನೀವು ತನಿಖೆ ಮಾಡಿ ನೀರಿನ ಸಮಸ್ಯೆ ಹೇಗಿದೆ ಅಂತೇಳಿ ಮಾಹಿತಿಯನ್ನ ತಿಳ್ಕೊಂಡು ಕನಿಷ್ಠ ಆ ಗ್ರಾಮಕ್ಕೆ 2 ಬೋರ್ವೆಲ್ ಆದ್ರೂ ಕೊರೆಸಿದ್ರೆ ನೀರಿನ ಸಮಸ್ಯೆ ಪರಿಹಾರ ಮಾಡ್ಲಿಕ್ಕೆ ಆಗ್ತಾ ಇದೆ. ಇರ್ತಕ್ಕಂತ ಬೋರ್ವೆಲ್ ಅಲ್ಲಿ ನೀರಿಲ್ಲದೆ ಇರುವುದರ ಕಾರಣ ಇವತ್ತು ನೀರಿನ ಸಮಸ್ಯೆ ಇದ್ದು ಬಂದಿದೆ ಸರ್. ಹಾಗಾಗಿ ಮತ್ತೊಮ್ಮೆ ನಾವು ವಿನಂತಿ ಮಾಡ್ತಾ ಇದೀವಿ, ಒಂದು ವಾರದ ಒಳಗಡೆ ಹೊಸ ಬೋರ್ವೆಲ್ ಅನ್ನ ಕೊರೆದು ನೀರಿನ ಸಮಸ್ಯೆಯನ್ನ ಪರಿಹಾರ ಮಾಡಬೇಕು. ಇಲ್ಲ ಅಂತಂದ್ರೆ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಮುಂದೆ ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ಒಂದು ಅನಿರ್ದಿಷ್ಟ ಹೋರಾಟಕ್ಕೆ ಬರಬೇಕಾಗುತ್ತೆ ಅಂತ ಹೇಳಿ ಒಂದು ಎಚ್ಚರಿಕೆಯೂ ಕೂಡ ನೀಡ್ತಾ ಇದ್ದೀವಿ. ಆಮೇಲೆ ಮತ್ತೊಂದು ವಿಚಾರ ಸರ್, ಇಲ್ಲಿನ ಜನಪ್ರತಿನಿಧಿಯಾಗಿ ಮತ್ತೆ ಜನಪ್ರಿಯ ಶಾಸಕರು ಅಂತ ಹೇಳಿ ಕರೀತಾ ಇದ್ದಾರೆ. 5 ಸಲ ಶಾಸಕರಾಗಿದ್ದಾರೆ. ಇವತ್ತು ಇಡೀ ಗ್ರಾಮೀಣ ಪ್ರದೇಶದ ಮೂಲಭೂತ ಸೌಲಭ್ಯಗಳನ್ನ ಮರೆತಿದ್ದಾರೆ ಶಾಸಕರು. ನಮ್ಮ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ವೆಂಕಟಶಿವಾರೆಡ್ಡಿರವ್ರಿಗೂ ಕೂಡ ವಿನಂತಿ ಮಾಡ್ತಾ ಇದ್ದೇವೆ. ನೀವು ಶ್ರೀನಿವಾಸಪುರ ತಾಲೂಕು ಕೇಂದ್ರದಲ್ಲಿ ಅಥವಾ ಚಿಂತಾಮಣಿಯ ನಿಮ್ಮ ನಿವಾಸದಲ್ಲಿ ಕೂತು ತಾಲೂಕಿನ ಸಮಸ್ಯೆಗಳ ಬಗ್ಗೆ ಪರಿಹಾರ ಮಾಡ್ತೇವೆ ಅಂತಂದ್ರೆ ಅದು ಸಾಧ್ಯ ಆಗಲ್ಲ. ಗ್ರಾಮೀಣ ಪ್ರದೇಶಕ್ಕೆ ಬರಬೇಕು. ಗ್ರಾಮಗಳಲ್ಲಿ ಏನು ಸಮಸ್ಯೆ ಇದೆ, ಮೂಲಭೂತ ಸೌಲಭ್ಯಗಳ ಬಗ್ಗೆ ನೀವು ಗಮನ ಹರಿಸಬೇಕು. ಈಗ ಲಕ್ಷ್ಮೀಪುರದಲ್ಲಿರ್ತಕ್ಕಂಥ ನೀರಿನ ಸಮಸ್ಯೆ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದು ಜಿಲ್ಲಾ ಪಂಚಾಯತ್ ಮುಖಾಂತರ ಅವ್ರನ್ನ ನೀವು ಅಧಿಕಾರಿಗಳನ್ನ ಮಾತಾಡಿ ಆ ನೀರಿನ ಸಮಸ್ಯೆಯನ್ನ ಪರಿಹಾರ ಮಾಡಬೇಕು ಅಂತೇಳಿ ಅವ್ರಿಗೂ ಕೂಡ ವಿನಂತಿ ಮಾಡ್ತಾ ಇದೀವಿ ಸರ್.